ಸೂಳೆಗೇರಿಯಲ್ಲಿ ಗರತಿಯ ಸಾಮ್ರಾಜ್ಯವೆಂಬಂತೆ ನನ್ನದೇ ಇಲ್ಲಿ ಚಕ್ರಾಧಿಪತ್ಯ. ಪ್ರೇಮರಾಜ ಸೋದರ ಮಾವನ ಕೊಲೆಯಿಂದಾಗಿ ನೊಂದ ಜೀವೆ ಆ? ಇಂದು ಕೋರ್ಟಿಗೆ ಕಾಲಿಡುತ್ತಿರುವೆಯ? ನೀನು ಕೋರ್ಟಿನಲ್ಲಿ ಗೆದ್ದು ನನ್ನ ಹತ್ತಿರ ಬರಬೇಕಾದರೆ ನನಗಿರುವ ರಾಜಕೀಯ ಬೆಂಬಲವನ್ನು ಗೆದ್ದು ಬರಬೇಕಾಗುತ್ತದೆ ಜ್ಯೋತಿ. ಆ ತಾಕತ್ತು ನಿನಗೆ ಪ್ರೇಮರಾಜ. ನಿನ್ನ ಪಾಡಿಗೆ ನೀನಿರುವುದು ಬಿಟ್ಟು ಕಳೆದು ಹೋದವರ ಚಿಂತೆ ನಿನಗೇಕೆ? ಮೂಡು ನಿನ್ನ ಸೇಡಿನ ಉಗ್ರ ಬಾಣ, ಅದಕ್ಕೆ ಎದರದೆ ಎದೆಯಡಿ ನಿಲ್ಲುವ ಗಂಡು ಈ ಭೂಪತಿ. ನಮ್ಮಿಬ್ಬರ ಸೆಣಸಾಟದಲ್ಲಿ ಮೂರನೇ ವ್ಯಕ್ತಿಯಾಗಿ ಉದಯವಾಗಿದ್ದಾನೆ ಆ ಛತ್ರಪತಿ. ಅಂತೂ ನನ್ನ ಚಂದಿರನ ಪ್ರೇಮದ ಬಲೆಗೆ ಬಿದ್ದ ಪ್ರಿಯತಮ. ಈ ಭೂಪತಿಯ ಚಾಣಕ್ಯವನ್ನು ಇದುವರೆಗೂ ಬಲ್ಲವರಾರು? ನಾನೇನೇ ಮಾಡಿದರೆ ಅದಕ್ಕೆ ತಲೆದೂಗುವುದು ಈ ರಾಜಕಾರಣ. ಹೀಗಿರುವಾಗ ನ್ಯಾಯ ದೇವತೆಯನ್ನು ನನ್ನ ಹಣದಿಂದ ಸೆರೆಯಂಗಣದಲ್ಲಿ ಬಂಧಿಸದಿದ್ದರೆ ನಾನು ಗರುಡ ಭೂಪತಿಯೇ ಅಲ್ಲ.